ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ಆರನೇ ಅಧ್ಯಾಯವಾಗಿರುವ ಧ್ಯಾನ ಯೋಗದ ಆರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಬಂಧುರಾತ್ಮಾತ್ಮನಸ್ತಸ್ಯ ಯೇನಾತ್ಮೈವಾತ್ಮನಾಜಿತಃ ಅನಾತ್ಮನಸ್ತು ಶತ್ರುತ್ವೇ ವರ್ತೇತಾತ್ಮೈವ ಶತ್ರುವತ್. ಯಾರು ತನ್ನ ಮನಸ್ಸನ್ನು ನಿಗ್ರಹಿಸುವನೋ ಅವನಿಗೆ ಅದೇ ಬಂಧುವಾಗಿರುವುದು. ಆದರೆ ಯಾರು ತನ್ನ ಮನಸ್ಸನ್ನು ಗೆದ್ದಿಲ್ಲವೋ ಅವನಿಗೆ ಅದೇ ಶತ್ರುವಿನಂತೆ ವರ್ತಿಸುವುದು ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಹಿಂದಿನ ಐದನೆಯ ಶ್ಲೋಕದ ಮುಂದುವರಿದ ಭಾಗದಂತಿದೆ ಈ ಶ್ಲೋಕ. ಹಿಂದಿನ ಶ್ಲೋಕದಲ್ಲಿ ಕೃಷ್ಣ ಹೇಳಿದ್ದ, ನಿನಗೆ ನೀನೇ ಶತ್ರು, ನಿನಗೆ ನೀನೇ ಬಂಧು ಅಂತ ಹೇಳಿ. ಈಗ ಆ ಬಂಧುತ್ವಕ್ಕೆ ಅಥವಾ ಶತ್ರುತ್ವಕ್ಕೆ ಯಾವುದು ಕಾರಣ ಎಂಬುದನ್ನ ಕೂಲಂಕುಷವಾಗಿ ವಿಶ್ಲೇಷಿಸಿ ಆ ವಿಶ್ಲೇಷಣಾತ್ಮಕವಾದಂಥ ವಾಕ್ಯಗಳನ್ನ ಈ ಆರನೆಯ ಶ್ಲೋಕದಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಮನಸ್ಸು ನಮ್ಮ ಶತ್ರುವೂ ಹೌದು, ನಮ್ಮ ಮಿತ್ರನೂ ಹೌದು. ನಮ್ಮ ಮನಸ್ಸಿನಲ್ಲಿರುವಂಥ ಯಾವ ರೀತಿಯ ಅಭ್ಯಾಸಗಳು ಇದೆ, ಯಾವ ರೀತಿಯ ಸಂಸ್ಕಾರಗಳನ್ನ ನಾವು ಜೋಡಿಸಿಕೊಂಡಿದ್ದೇವೆ ಎಂಬುದರ ಮೇಲೆ ನಾವು ಈ ಮನಸ್ಸನ್ನ ಶತ್ರುವಾಗಿ ನಮ್ಮನ್ನ ಪರಿಣಮಿಸುತ್ತೋ ಅಥವಾ ಮಿತ್ರರಾಗಿ ನಮ್ಮನ್ನ ಪರಿಣಮಿಸುತ್ತೋ ಅನ್ನುವುದನ್ನ ನಾವು ಯೋಚಿಸಬಹುದಾಗಿದೆ. ಸುಮ್ಮನೆ ನಾನು ಒಳ್ಳೆಯವನು ಎಂದುಕೊಂಡರೆ ಪ್ರಯೋಜನವೇನು? ಆದರೆ ಅದೇ ಮನಸ್ಸಿನ ಉಗ್ರಾಣದಲ್ಲಿ ಸುಪ್ತವಾಗಿರುವಂತಹ ಎಷ್ಟೋ ಪವಿತ್ರತೆಯ ಶಕ್ತಿಗಳು ಹುದುಗಿವೆ. ಅವನ್ನ ನೋಡಬೇಕು, ಅವನ್ನು ನಮ್ಮ ಮೇಲೆ ಪ್ರಯೋಗಿಸಿಕೊಳ್ಳುವುದನ್ನ ಕಲಿತ್ಕೊಳ್ಬೇಕು. ಆಗ ಮಾತ್ರ ಈ ಮನಸ್ಸು ಎಂಬುದು ನಮ್ಮನ್ನು ಉದ್ಧಾರ ಮಾಡುತ್ತದೆ.
ಎರಡೂ ಇದೆ ನಮ್ಮ ಮನಸ್ಸೊಳಗಡೆ, ಎರಡೂ ರೀತಿಯ ಸಂಸ್ಕಾರಗಳಿವೆ. ಒಳ್ಳೆಯ ಸಂಸ್ಕಾರಗಳೂ ಇದ್ದಾವೆ, ಹಾಗೆ ಹೀನ ಅಭ್ಯಾಸಗಳು ಕೂಡ ಇದ್ದಾವೆ. ಯಾವುದು ಬೇಕೋ ಅದನ್ನು ನಾವು ತೆಗೆದುಕೊಳ್ಳಬಹುದು. ಒಬ್ಬ ಒಂದು ತಪ್ಪನ್ನು ಮಾಡಿದ ಅಂತಿಟ್ಕೊಳ್ಳೋಣ, ಅದಕ್ಕೆ ಶಿಕ್ಷೆಯಂತೆ ಊರಿನಿಂದ ಹೊರಗಡೆ ಇರುವಂತಹ ಒಂದು ಸೆರೆಮನೆಯಲ್ಲಿಡ್ತಾರೆ. ಅದರ ಸುತ್ತಲೂ ಕಿಟಕಿಗಳು ಇರುತ್ತವೆ. ಊರನ್ನ ಗಲೀಜನ್ನೆಲ್ಲ ತಗೊಂಡ್ ಬಂದು ಒಂದು ಕಡೆ ಹಾಕ್ತಾರೆ. ಇನ್ನೂ ಒಂದು ಕಡೆ ಆಸೀಮ ಅನಂತವಾದಂತಹ ಸಾಗರ ತನ್ನ ಗಾಂಭೀರ್ಯದಿಂದ ಮೆರಿತಾ ಇರುತ್ತೆ. ಆದ್ರೆ ಆ ಸೆರೆಮನೆಯೊಳಗಡೆ ಇರುವಂತಹ ಆ ಸೆರೆಯಾಳು ಪ್ರತಿದಿನ ಆ ಸೆರೆಮನೆ ಒಳಗಡೆಯಿಂದ ಊರ ಕಸ ಬಂದು ಬೀಳುವ ಕಡೆಯೇ ನೋಡಿ, ಅಯ್ಯೋ ಬರೀ ಕಸ ವಾಸನೆ ಅಂದು ಕೊರಗ್ತಾ ಇದ್ದ. ಆದ್ರೆ ಆತ ತನ್ನ ದೃಷ್ಟಿಯನ್ನ ಸ್ವಲ್ಪ ಬದಲಾಯಿಸಿ ಮತ್ತೊಂದು ಕಿಟಕಿಯಿಂದ ಕಾಣುತ್ತಿದ್ದಂತಹ ಒಂದು ಸುಂದರ ಮನೋಹರವಾದಂತಹ ದೃಶ್ಯವನ್ನ ನೋಡ್ಲೇ ಇಲ್ಲ. ನಾವು ಕೂಡ ಹಾಗೆ ಅಲ್ವಾ? ಈ ಪ್ರಪಂಚ ಎಂಬ ಸೆರೆಮನೆಯೊಳಗಡೆ ಬಂಧಿಯಾಗ್ಬಿಟ್ಟಿದ್ದೇವೆ. ನಮಗೆ ಈ ಪ್ರಪಂಚದೊಳಗಡೆ ಒಳ್ಳೆಯದು ಕೂಡ ಇದೆ, ಕೆಟ್ಟದು ಕೂಡ ಇದೆ. ನಾವ್ ಯಾವಾಗ್ಲೂ ಕೆಟ್ಟದ್ದ ಬಗ್ಗೆನೇ ನಾವು ಹೇಳ್ತಾ ಇದ್ದೀವಿ ಅಂತಂದ್ರೆ ನಮಗೆ ಕಾಣುವಂಥದ್ದೆಲ್ಲ ಕೆಟ್ಟದ್ದೇ ಕಾಣ್ತಾ ಇರತ್ತೆ. ಯಾಕೆ ಕೆಟ್ಟದ್ದೇ ಕಾಣ್ತಾ ಇರತ್ತೆ? ಯಾಕಂದ್ರೆ ನಮ್ಮ ಮನಸ್ಸಿನ ಒಳಗಡೆ ಕೂಡ ಅಂಥ ಕೆಟ್ಟದ್ದನ್ನೇ ನಾವು ಆವಾಹಿಸಿಕೊಂಡಿದ್ದೇವೆ. ಯಥೋ ದೃಶ್ಯ ತಥಾ ಭಾವಃ, ಯಥಾ ಭಾವಃ ತಥಾ ದೃಶ್ಯ ಅಂತ ಹೇಳಿ, ನಿನ್ನ ಭಾವ ಹೇಗಿದೆಯೋ, ಸ್ವಭಾವ ಹೇಗಿದೆಯೋ, ನಿನ್ನ ದೃಷ್ಟಿಯೂ ಕೂಡ ಹಾಗೇ ಇರುತ್ತೆ ಅಂತ. ಛೇ, ಎಷ್ಟು ಅಸಹ್ಯವಾಗಿದೆ ಅಂತೇಳಿ ಅನ್ಕೊಂಡ್ರೆ ಅದು ನನ್ನ ಮನಸ್ಸೇ ಅಸಹ್ಯ. ಎಷ್ಟು ಚೆನ್ನಾಗಿದೆ ಅಲ್ವಾ ಇದು ಅಂತೇಳಿ ಅನ್ಕೊಂಡ್ರೆ ನಮ್ಮ ಮನಸ್ಸು ಕೂಡ ಅಷ್ಟೇ ಚಂದಿದೆ ಅಂತ. ನಮ್ಮ ಮನಸ್ಸು ಹೇಗಿರುತ್ತೋ ನಮ್ಮ ದೃಷ್ಟಿಯು ಕೂಡ ಹಾಗೆ ಇರುತ್ತೆ. ಹಾಗಾಗಿ ನಾವು ಒಂದನ್ನ ನೋಡುತ್ತೇವೆ, ಇನ್ನೊಂದನ್ನ ಮರೆಯುತ್ತೇವೆ. ಶ್ರೀಕೃಷ್ಣ ಇಲ್ಲಿ ಹೇಳ್ತಾ ಇರುವಂಥದ್ದು ಅದನ್ನೇ. ನಾವು ಮರೆತಿರುವ ನಮ್ಮಲ್ಲಿ ಸುಪ್ತವಾಗಿರುವಂತಹ ಶಕ್ತಿಯನ್ನ ನಮ್ಮನ್ನ ಉದ್ಧಾರ ಮಾಡಲು ಇರುವಂತಹ ಶಕ್ತಿಗಳು ಕಾದುಕೊಂಡಿವೆ. ಆ ಉದ್ಧಾರ ಮಾಡುವಂತಹ ಶಕ್ತಿಗಳೊಂದಿಗೆ ನಾವು ಸ್ನೇಹ ಬೆಳೆಸಿಕೊಳ್ಬೇಕು. ಅದು ಬಿಟ್ಟು ಮನಸ್ಸನ್ನ ನಾವು ಯಾವಾಗ ಗೆಲುವುದಿಲ್ಲವೋ ಆಗ ಅದೇ ನಮಗೆ ಶತ್ರುವಿನಂತೆ ವರ್ತಿಸುತ್ತೆ. ನಿಗ್ರಹಿಸಿದ ಮನಸ್ಸಿನಷ್ಟು ದೊಡ್ಡ ಬಂಧು ನಮಗೆ ಬೇರೆ ಇಲ್ಲ. ಇದು ಯಾವಾಗಲೂ ನಮ್ಮೊಂದಿಗೇ ಇರುತ್ತದೆ. ನಾವು ಮನಸ್ಸನ್ನು ನಿಗ್ರಹಿಸಿ ಯಾವ ಯಾವ ಸತ್ಸಂಸ್ಕಾರಗಳನ್ನು ಮನಸ್ಸಿನಲ್ಲಿ ಸಂಗ್ರಹಿಸಿಕೊಂಡಿರುವೆವೋ ಅವು ಯಾವಾಗಲೂ ನಮ್ಮ ಕೈ ಬಿಡುವುದಿಲ್ಲ. ಕೆಲವು ವೇಳೆ ಮನಸ್ಸು ಪ್ರಲೋಭನೆಗೆ ಸಿಕ್ಕಿ ದುರ್ಬಲವಾಗಿ ಇನ್ನೇನು ಆ ಕೆಲಸವನ್ನು ಮಾಡುವುದಕ್ಕೆ ಹೋಗಬೇಕು ಅನ್ನುವಷ್ಟರಲ್ಲಿ ಆ ಸತ್ಸಂಸ್ಕಾರ ನನ್ನನ್ನು ಹೇಗೋ ಕಾಪಾಡುತ್ತೆ. ಹಾಗೆಯೇ ನನ್ನ ಬದ್ಧ ವೈರಿ ಹೋಗಿರುವವನಲ್ಲ.
ನಾವು ಆ ಬದ್ಧ ವೈರಿಯಿಂದ ಹೇಗಾದ್ರೂ ಮಾಡಿ ಪಾರಾಗಬೇಕು. ಆದರೆ ಈ ದುರ್ಬಲವಾದ ಮನಸ್ಸು ಎಂಬುದಿದೆಯಲ್ವಾ, ಅದರಷ್ಟು ಪ್ರಬಲವಾದ ವೈರಿ ಮತ್ತೊಂದಿಲ್ಲ. ಗೆಲ್ಲದ ನಮ್ಮ ಮನಸ್ಸಿನಲ್ಲಿ ಆಸೆ ಆಕಾಂಕ್ಷೆಗಳು ಕುದಿಯುತ್ತಿರುತ್ತದೆ. ನಮ್ಮ ಮನಸ್ಸಿನ ದೌರ್ಬಲ್ಯವನ್ನೇ ಕಾಯುತ್ತಿರುತ್ತದೆ. ಮನಸ್ಸು ಕೆಳಮಟ್ಟಕ್ಕೆ ಬಂದ ಗಳಿಗೆಯಲ್ಲಿ ಹೀನ ಸಂಸ್ಕಾರಗಳು ಮೇಲೆದ್ದು ಕೈಯಲ್ಲಿ ನಮ್ಮ ಕೈನಲ್ಲಿ ಮಾಡಬಾರದ್ದನ್ನೆಲ್ಲ ಮಾಡಿಸಿಬಿಡುತ್ತದೆ. ಈ ದೌರ್ಬಲ್ಯವನ್ನ ನಾವೇ ಒಳಗೆ ಸಾಕಿ ಸಲುಹಿರುವಂಥದ್ದು. ಮನಸ್ಸಿನಲ್ಲಿರುವಂತಹ ಹೀನ ಸಂಸ್ಕಾರಗಳನ್ನು ಅಡಗಿಸದೇ ಇದ್ದರೆ ಅವು ದುರ್ಬಲವಾಗುವುದಿಲ್ಲ, ಕ್ರಮೇಣ ಬಲವಾಗುತ್ತಾ ಬರುತ್ತದೆ. ಸಮಯವನ್ನು ಹೊಂಚು ಹಾಕಿಕೊಂಡಿದ್ದು ನಮ್ಮ ಮೇಲೆ ಬಿದ್ದು ನಮ್ಮ ಕೈಯಿಂದ ಆ ಕೆಲಸವನ್ನು ಮಾಡಿಸಿ ಅವು ತಮ್ಮ ಬಯಕೆಗಳನ್ನ ಈಡೇರಿಸಿಕೊಳ್ಳುತ್ತೆ. ಒಮ್ಮೆ ಅದನ್ನ ಮಾಡ್ತು ಅಂದ್ರೆ ಆಯ್ತು, ಪುನಃ ಪುನಃ ಅದನ್ನ ನಾವು ಅದನ್ನದನ್ನೇ ಮಾಡೋದಕ್ಕೆ ಪ್ರಾರಂಭಿಸ್ತೇವೆ. ಇದಕ್ಕೆಲ್ಲ ಆದಿ ಕಾರಣ ಯಾವುದು, ಮೂಲ ಕಾರಣ ಯಾವುದು ಅಂತಂದ್ರೆ ನಮ್ಮ ಮನಸ್ಸಿನಲ್ಲಿರುವಂತಹ ದೌರ್ಬಲ್ಯಗಳನ್ನ ನಾಶ ಮಾಡದೆ ಹಾಗೆ ಬಿಟ್ಟದ್ದು. ಹಾಗಾಗಿ ಯಾವಾಗ ನಾವು ನಮ್ಮ ಮನಸ್ಸುಗಳನ್ನ ನಿಗ್ರಹಿಸ್ತೇವೆಯೋ, ನಮ್ಮ ಮನಸ್ಸಿನ ದೌರ್ಬಲ್ಯಗಳನ್ನ ನಾಶ ಮಾಡುತ್ತೇವೆಯೋ, ಆಗ ಅದು ನಮಗೆ ಬಂಧುವಾಗತ್ತೆ. ಅದೇ ನಮ್ಮಲ್ಲಿರುವಂತಹ ದೌರ್ಬಲ್ಯಗಳನ್ನ ನಾಶ ಮಾಡದೆ ಹೋಗಿದ್ರೆ ನಮ್ಮ ಬದುಕು ನಮಗೆ ಶತ್ರುವಿನಂತೆ ಪರಿಣಮಿಸುತ್ತೆ. ಹಾಗಾಗಿ ಮನಸ್ಸು ತನ್ನ ಕೀಳು ಪ್ರವೃತ್ತಿಯನ್ನ ಬಿಟ್ಟು ಸದ್ಗುಣಗಳನ್ನು ಬೆಳೆಸಿಕೊಂಡಾಗ ಅದು ನಮಗೆ ಮಿತ್ರನಾಗುತ್ತದೆ, ಬಂಧುವಾಗುತ್ತದೆ. ನಮ್ಮ ಮನಸ್ಸು ಶಾರೀರಿಕ ತಾದಾತ್ಮ್ಯವನ್ನ ಬಿಟ್ಟಷ್ಟು ಅದು ಅಂತರ್ಮುಖಿಯಾಗುತ್ತದೆ. ವಿಷಯ ಈ ಪ್ರಪಂಚದಲ್ಲಿ ಆ ವಿಷಯ ವಸ್ತುಗಳಿಗೆ ಅಲೆದಾಡುವುದನ್ನ ಬಿಟ್ಟು ನಾವು ನಮ್ಮೊಳಗೆ ಸ್ಥಿರಗೊಳ್ಳಬೇಕು. ಸಂಕ್ಷೇಪವಾಗಿ ಸಂಕ್ಷಿಪ್ತವಾಗಿ ನಾವು ಇದನ್ನ ವಿಶ್ಲೇಷಿಸಬೇಕು ಅಂತಂದ್ರೆ, ಯಾರ ಇಂದ್ರಿಯಗಳು ಹಾಗೂ ಮನಸ್ಸು ಬುದ್ಧಿಯ ಹತೋಟಿಯಲ್ಲಿರುತ್ತವೋ ಅಂಥವರಿಗೆ ಮಾತ್ರ ಆಧ್ಯಾತ್ಮಿಕ ರಂಗದಲ್ಲಿ ಪ್ರಗತಿ ಗಳಿಸಲು ಸಾಧ್ಯ. ಅಂಥವನಿಗೆ ಮಾತ್ರ ಯೋಗಾರೂಢನಾಗಲು ಕೂಡ ಸಾಧ್ಯ ಅಂತ ಹೇಳಿ ಇಲ್ಲಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಬನ್ನಿ ಕೇಳೋಣ. ಧರ್ಮದೇಹಿಗೆ ತಾಣ ಪುಣ್ಯರಸ ಪರಿಪಾಕ, ಧರ್ಮದೇಹಿಗೆ ತಾಣ ಪುಣ್ಯರಸ ಪರಿಪಾಕ, ಅದು ಬಂಧು ಸಂಸಾರ ಸಾರ ಸರ್ವಸ್ವ, ಒಳಿತಿಗದೆ ತವರು ಮನೆ ವೈರಾಗ್ಯ ಮಣಿಕಾಂತಿ, ಒಳಿತಿಗದೆ ತವರು ಮನೆ ವೈರಾಗ್ಯ ಮಣಿಕಾಂತಿ, ಧರ್ಮವೇ ಪರಮಪದ ಮುದ್ದುರಾಮ, ಧರ್ಮವೇ ಪರಮಪದ ಮುದ್ದುರಾಮ.
ಹಾಗಾಗಿ ಧರ್ಮನ ಒಂದು ದಾರಿಯಲ್ಲಿ ನಡೆಯುತ್ತಿರುವಂಥವನಿಗೆ ಪುಣ್ಯರಸವೇ ತಾಣ, ಒಳಿತಿಗೆ ಅದೇ ತವರು ಮನೆ, ವೈರಾಗ್ಯಕ್ಕೆ ಅದೇ ಮಣಿಕಾಂತಿ. ಹಾಗಾಗಿ ಅವನ ಪರಮ ಉದ್ದೇಶವೇ ಧರ್ಮ. ಹಾಗಾಗಿ ಯಾವಾಗ ನಾವು ಧರ್ಮದಲ್ಲಿ ನಡೆಯುತ್ತೇವೆಯೋ ಆಗ ಮನಸ್ಸು ನಮಗೆ ಮಿತ್ರನಾಗಿ ಪರಿಣಮಿಸುತ್ತೆ. ಅಧರ್ಮ ಮಾರ್ಗದಲ್ಲಿ ನಡೆಯುವಂಥ ಎಲ್ಲರಿಗೂ ಕೂಡ ಈ ಮನಸ್ಸು ಶತ್ರುವೇ ಹೌದು. ಹಾಗಾಗಿ ಧರ್ಮದ ದಾರಿಯೇ ಈ ಮನಸ್ಸನ್ನ ನಿಗ್ರಹಿಸಿಕೊಳ್ಳುವುದಕ್ಕೆ ಇರುವಂತಹ ಮಾರ್ಗ. ಅತ್ತ ಕಡೆ ನಮ್ಮ ಚಿತ್ತ ಸದಾ ಹರಿಯುತ್ತಿರಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.